ಮಿತ್ರರೇ ನಮಸ್ಕಾರ. ನೀವು ಯಾವಾಗಲಾದರೂ ಯಾವುದನ್ನಾದರೂ ಪೂರ್ಣ ಮನಸ್ಸಿನಿಂದ ಬಯಸಿದ್ದೀರಾ? ಬಯಸಿದಷ್ಟೇ ಅಲ್ಲ, ಇದು ನನಗೆ ಖಂಡಿತ ಸಿಗುತ್ತೆ ಅನ್ನೋ ಒಂದು ದೃಢ ನಂಬಿಕೆ. ನೀನು ಆ ಗುರಿಯನ್ನು ಕಲ್ಪಿಸಿದಾಗ ನಿನ್ನ ಮನಸ್ಸಿನ ಶಕ್ತಿ ಬದಲಾಗುತ್ತದೆ. ನಿನ್ನ ಚಲನೆ, ಚಟುವಟಿಕೆ, ನಿನ್ನ ಶ್ರಮ ಎಲ್ಲವೂ ಆ ಗುರಿಯ ಕಡೆ ತಿರುಗುತ್ತಿವೆ ಏನೋ ಎಂದು ಅನಿಸುತ್ತದೆ. ಆ ಕನಸು ಒಂದು ದಿನ ಅದ್ಭುತ ಹಾಗೆ ನಿನ್ನ ಮುಂದೆ ನಿಂತಂತಾಗುತ್ತದೆ. ಇದನ್ನೇ ನಾವು ಅಭಿವ್ಯಕ್ತಿ ಎಂದು ಕರೆಯುತ್ತೇವೆ. ಇಂಗ್ಲಿಶಿನಲ್ಲಿ manifestation ಎಂದು ಕರೆಯುತ್ತಾರೆ. ಅಭಿವ್ಯಕ್ತಿಯ ಸರಳ ಅರ್ಥ, ನೀನು ಏನನ್ನು ನಂಬುತ್ತೀಯೋ ಅದೇ ನಿನ್ನ ಜೀವನವಾಗುತ್ತದೆ. ಅಭಿವ್ಯಕ್ತಿ ಅಂದರೆ ನಿನ್ನ ಆಲೋಚನೆ, ನಿನ್ನ ನಂಬಿಕೆ, ನಿನ್ನ ಶಕ್ತಿ, ನಿನ್ನ ನಿಜವಾದ ಬದುಕು. ಇದನ್ನು ಬಯಸಿದರೆ ಸಾಕೆ? ಸಾಕಾಗುವುದಿಲ್ಲ. ಬಯಸಿದ್ದದ್ದು ನಿನ್ನದೇ ಅನ್ನೋ ಗಟ್ಟಿಯಾದ ನಂಬಿಕೆ ಬೇಕು. ಅದಕ್ಕೆ ಸೂಕ್ತವಾದ ಶಕ್ತಿ ಬೇಕು. ಅದನ್ನು ಪಡೆಯಲು ದಿನನಿತ್ಯ ಕ್ರಿಯೆ ಬೇಕು. ಉದಾಹರಣೆಗೆ ಕನಸಿನ ಮನೆ. ಇದು ನನ್ನ ಕನಸಿನ ಮನೆ, ಆದರೆ ನಾನು ಅದನ್ನು ಎಂದಿಗೂ ಕೊಳ್ಳಲಾರೆ. ಈ ಆಲೋಚನೆ ನಿನ್ನ ಶಕ್ತಿಯನ್ನು ಕುಗ್ಗಿಸುತ್ತದೆ. ಆದರೆ ಇದು ನನ್ನ ಕನಸಿನ ಮನೆ, ನಾನು ದುಡಿಯುತ್ತೇನೆ, ಒಂದು ದಿನ ಇದರಲ್ಲಿ ವಾಸಿಸುತ್ತೇನೆ. ಈ ಥಾಟ್ ನಿನ್ನನ್ನು ನಿರ್ಮಿಸುತ್ತದೆ. ಒಂದು ಚಿಕ್ಕ ಆಲೋಚನೆ ಜೀವನದ ದಿಕ್ಕನ್ನೇ ಬದಲಿಸಬಲ್ಲದು. ಅಭಿವ್ಯಕ್ತಿ ಹೇಗೆ ಕಾರ್ಯನಿರ್ವಹಿಸುತ್ತದೆ? ಅಭಿವ್ಯಕ್ತಿ ಎರಡು ಮುಖ್ಯ ತತ್ವಗಳ ಮೇಲೆ ನಡೆಯುತ್ತದೆ: ಸಕಾರಾತ್ಮಕ ಚಿಂತನೆ, ಆಕರ್ಷಣೆ ನಿಯಮ ಎಂದರೆ ಲಾ ಆಫ್ ಅಟ್ರಾಕ್ಷನ್. ಇವೆರಡೂ ಸೇರಿ ಕೆಲಸ ಮಾಡಿದರೆ ನೀನು ಬಯಸಿರುವುದು ನಿಧಾನವಾಗಿ ನಿನ್ನ ಕಡೆ ಬರುತ್ತದೆ. ಸಕಾರಾತ್ಮಕ ಚಿಂತನೆ, ನಮ್ಮ ಮನಸ್ಸು ದೊಡ್ಡ ಜಾದೂಗಾರ. ನೀನು ಯಾವ ಆಲೋಚನೆಯನ್ನು ಮಾಡುತ್ತೀಯೋ ಅದೇ ನಿನ್ನ ನಡೆನುಡಿ ಶಕ್ತಿ, ಆಯ್ಕೆ, ನಿರ್ಧಾರ ಎಲ್ಲವನ್ನೂ ಬದಲಿಸುತ್ತದೆ. ಸಕಾರಾತ್ಮಕ ಚಿಂತನೆ ಭಯವನ್ನು ಕಡಿಮೆ ಮಾಡುತ್ತದೆ, ಸಂಶಯವನ್ನು ಕರಗಿಸುತ್ತದೆ. ಇದು ಕೆಲಸ ಮಾಡಲು ತಳ್ಳುತ್ತದೆ, ಗಮನವನ್ನು ತೀವ್ರವಾಗಿ ಮಾಡುತ್ತದೆ. ಅಭಿವ್ಯಕ್ತಿಯ ಅರ್ಧ ಶಕ್ತಿ ಇಲ್ಲಿ ಇದೆ. ಲಾ ಆಫ್ ಅಟ್ರಾಕ್ಷನ್, ಆಕರ್ಷಣೆಯ ನಿಯಮ. ನೀನು ಯಾವುದರ ಕಡೆ ಗಮನ ಕೊಡುತ್ತೀಯೋ ಅದೇ ನಿನ್ನ ಕಡೆ ಬರುತ್ತದೆ. ನೀನು ಯಾವ ವಿಷಯಕ್ಕೆ ಆಸಕ್ತಿ ಇದ್ದರೂ ಅದಕ್ಕೆ ಸಂಬಂಧಿಸಿದ ವಿಷಯಗಳು ನಿನ್ನ ಮುಂದೆ ಬರುತ್ತದೆ. ಮಾಹಿತಿ, ಅವಕಾಶಗಳು, ಸೂಕ್ತ ಜನ, ಸರಿಯಾದ ಸಂದರ್ಭಗಳು. ಉದಾಹರಣೆಗೆ, ನೀನು ಛಾಯಾಗ್ರಹಣ ಕಲಿಯಬೇಕೆಂದರೆ ಛಾಯಾಗ್ರಹಣದ ಚಿತ್ರಗಳು, ಮಾತುಗಳು, ಘಟನೆಗಳು ಎಲ್ಲೆಲ್ಲೋ ನಿನ್ನ ಕಣ್ಣಿಗೆ ಬೀಳುತ್ತವೆ. ಏಕೆ? ಏಕೆಂದರೆ ನಿನ್ನ ಮನಸ್ಸು ಅದನ್ನೇ ಹುಡುಕಿ ನಿನಗೆ ತರುತ್ತಿದೆ. ಜೀವನದಲ್ಲಿ ಅಭಿವ್ಯಕ್ತಿಯನ್ನು ಹೇಗೆ ಬಳಸಬೇಕು? ಅಭಿವ್ಯಕ್ತಿಯನ್ನು ಯಾವುದಕ್ಕೂ ಬಳಸಬಹುದು. ಉದ್ಯೋಗ, ಹಣಕಾಸು, ಸಂಬಂಧ, ಆರೋಗ್ಯ, ಕುಟುಂಬ, ಕೌಶಲ್ಯಗಳು, ಪ್ರವಾಸ, ಕನಸಿನ ಮನೆ, ಮನಃಶಾಂತಿ. ಬಯಕೆ ಮಾತ್ರವಲ್ಲ, ನಿನ್ನ ಶಕ್ತಿ ಅದಕ್ಕೆ ಹೊಂದಿಕೆಯಾಗಬೇಕು. ವಿಧಾನ 1, ದೃಶ್ಯೀಕರಣ. ದಿನಕ್ಕೆ 3ರಿಂದ 5 ನಿಮಿಷ ಕಣ್ಣು ಮುಚ್ಚಿ ನಿನ್ನ ಗುರಿಯನ್ನು ಚಿಕ್ಕ ಪುಟದ ಸಿನಿಮಾ ಇದ್ದಂತೆ ಕಲ್ಪಿಸಿ.
ನೀನು ಬಯಸಿರುವ ಗುರಿ, ಅದನ್ನು ಸಾಧಿಸಿರುವ ಭವಿಷ್ಯದ ನೀನು, ಆ ಸಂತೋಷ, ಆ ಪರಿಸರ, ಆ ವಾತಾವರಣ, ನಿನ್ನೊಳಗೆ ಮೂಡುವ ತೃಪ್ತಿ. ಮನಸ್ಸು ಚಿತ್ರಗಳನ್ನು ಹಿಡಿದಿಟ್ಟುಕೊಳ್ಳುತ್ತದೆ. ಮನಸ್ಸಿಗೆ ದಿಕ್ಕು ಸಿಕ್ಕರೆ ದೇಹ ಕಾರ್ಯಕ್ಕೆ ಸಿದ್ಧವಾಗುತ್ತದೆ. ವಿಧಾನ 2, ಕನಸುಗಳ ಫಲಕ, ವಿಷನ್ ಬೋರ್ಡ್. ಕನಸುಗಳು ಕನಸಾಗಿಯೇ ಉಳಿಯಬಾರದು. ಅವು ನಿನ್ನ ಕಣ್ಣ ಮುಂದೆ ಇರಲಿ. ಚಿತ್ರಗಳು ಅಂಟಿಸು. ಕನಸಿನ ಮನೆ, ಕನಸಿನ ಕಾರು, ಭೇಟಿ ಕೊಡಬೇಕಾದ ಸ್ಥಳಗಳು, ಬ್ಯಾಂಕ್ನಲ್ಲಿ ಬೇಕಾದ ಮೊತ್ತ, ಸಂತೋಷದ ಕುಟುಂಬ ಕ್ಷಣಗಳು, ಪ್ರೇರಣೆಯ ವಾಕ್ಯಗಳು. ಈ ಫಲಕ ಪ್ರತಿದಿನ ಹೇಳುತ್ತದೆ, ಇದು ಸಾಧ್ಯ, ನಿನಗೆ ಸಾಧ್ಯ. ವಿಧಾನ 3, ಭವಿಷ್ಯದ ಪೆಟ್ಟಿಗೆ, ಫ್ಯೂಚರ್ ಬಾಕ್ಸ್. ಒಂದು ಚಿಕ್ಕ ಪೆಟ್ಟಿಗೆ, ಅದರೊಳಗೆ ಇಡಿ ನಿನ್ನ ಬಯಕೆಗಳ ಚಿತ್ರಣ, ಗುರಿಗಳನ್ನು ಸೂಚಿಸುವ ಫೋಟೋಗಳು, ನಿನ್ನ ಭವಿಷ್ಯ ನಿನಗೆ ಬರೆದ ಪತ್ರ, ಕನಸನ್ನು ತೋರಿಸುವ ಚಿಕ್ಕ ವಸ್ತುಗಳು. ಪ್ರತಿ ಸಲ ಪೆಟ್ಟಿಗೆ ನೋಡಿದಾಗ ಮನಸ್ಸಿಗೆ ಸಂದೇಶ, ನಿನ್ನ ಭವಿಷ್ಯ ಪ್ರಭಾವಶಾಲಿಯಾಗಲಿ. ವಿಧಾನ 4, 3 6 9 ಬರವಣಿಗೆ ವಿಧಾನ. ಒಂದು ಗುರಿ ಆಯ್ಕೆ ಮಾಡಿ. ಬೆಳಿಗ್ಗೆ 3 ಬಾರಿ, ಮಧ್ಯಾಹ್ನ 6 ಬಾರಿ, ರಾತ್ರಿ 9 ಬಾರಿ ಅದೇ ಗುರಿಯನ್ನು ಬರೆಯಿರಿ. ಮರುಮರುವಾಗಿ ಬರೆಯುವುದರಿಂದ ಮನಸ್ಸು ಅದನ್ನು ನಿಜವಾಗುತ್ತಿದೆ ಎಂದು ಒಪ್ಪಿಕೊಳ್ಳುತ್ತದೆ. ವಿಧಾನ 5, 7 ದಿನದ ವಿಧಾನ. 7 7 7 ನಿಯಮ. 7 ದಿನ, ಪ್ರತಿದಿನ ಬೆಳಗ್ಗೆ 7 ಬಾರಿ, ರಾತ್ರಿ 7 ಬಾರಿ ಅದೇ ಗುರಿಯನ್ನು ಬರೆಯಿರಿ. ಸ್ವಲ್ಪ ಅವಧಿಯ ಗುರಿಗಳಿಗೆ ಇದು ಅತ್ಯಂತ ಪರಿಣಾಮಕಾರಿ. ಉದಾಹರಣೆಗಳು: ಈ ವಾರ ನನ್ನ ಚಾನೆಲ್ಗೆ ಹೊಸ ಚಂದಾದಾರರು ಹೆಚ್ಚಾಗುತ್ತಾರೆ. ನಾನು ನನ್ನ ಆರೋಗ್ಯ ನಿಯಮವನ್ನು ಪಾಲಿಸುತ್ತೇನೆ. ಇದು ಮನಸ್ಸಿನ ಮರುಶಿಕ್ಷಣ. ವಿಧಾನ 6, 10 10 10. ನಾನು ಬಯಸುವ 10 ವಿಷಯಗಳು, ನಾನು ಧನ್ಯನಾಗಿರುವ 10 ವಿಷಯಗಳು, ನಾನು ಮಾಡಲು ಇಷ್ಟಪಡುವ 10 ಕೆಲಸಗಳು. ಇದು ನಿನ್ನನ್ನು ನಿನಗೆ ಗುರುತಿಸುತ್ತದೆ. ನೀನು ಯಾರು, ಏನು ಬಯಸುತ್ತಿದ್ದೀಯೆ, ಏನು ಈಗಾಗಲೇ ಇದೆ ಎಂಬುದು ಸ್ಪಷ್ಟವಾಗುತ್ತದೆ. ಅಭಿವ್ಯಕ್ತಿ ಎಂದರೆ ಸ್ಪಷ್ಟತೆ ಮತ್ತು ಕೃತಜ್ಞತೆ. ಸರಿಯಾದ ಅಭಿವ್ಯಕ್ತಿಯ ಹಂತಗಳು: ಸ್ಪಷ್ಟ ಗುರಿ, ಅಸ್ಪಷ್ಟ ಗುರಿ, ಅಸ್ಪಷ್ಟ ಭವಿಷ್ಯ. ಸಕಾರಾತ್ಮಕ ಮಾತು, ನಾನು ಮಾಡುತ್ತೇನೆ, ನನಗೆ ಆಗುವುದಿಲ್ಲ, ಇದು ನಕಾರಾತ್ಮಕ ಮಾತು. ಕ್ರಿಯೆ, ಕ್ರಿಯೆಯಿಲ್ಲದ ಅಭಿವ್ಯಕ್ತಿ, ಎಂಜಿನ್ ಇಲ್ಲದ ವಾಹನ, ಹುಡುಕುವ ಹಂಬಲ, ಗುರಿಗೆ ತಲುಪುವ ದಾರಿ ಬಹುತೇಕ ಆರಾಮದ ವಲಯದ ಹೊರಗೆ, ಅಂದರೆ ಕಂಫರ್ಟ್ ಝೋನ್ ಹೊರಗೆ. ಕೃತಜ್ಞತೆ, ಇರುವುದು ಕಂಡವನು ಇಲ್ಲದ್ದು ಪಡೆಯಲು ಸಿದ್ಧ. ಸ್ವಯಂ ನಂಬಿಕೆ, ನನಗೆ ಸಾಧ್ಯ, ಅಭಿವ್ಯಕ್ತಿಯ ಹೃದಯ. ನೀನು ಯಾವ ಬಯಕೆಯಿಂದ ಮನಸ್ಸನ್ನು ತುಂಬುತ್ತೀಯೋ ಅದೇ ಬಯಕೆ ಆಕಾಶದಲ್ಲಿ ಆಜ್ಞೆಯಾಗಿ ಏರುತ್ತದೆ. ಆ ಆಜ್ಞೆ ನೆರವೇರುವುದಕ್ಕೆ ಸಮಯ ಬೇಕು, ಸಹನೆ ಬೇಕು, ನಂಬಿಕೆ ಬೇಕು, ಸರಿ ಶಕ್ತಿ ಬೇಕು. ನೀನು ನಿನ್ನ ಮೇಲೆ ನಂಬಿಕೆ ಇಟ್ಟ ಕ್ಷಣ ಪರಿಸ್ಥಿತಿಗಳು, ಅವಕಾಶಗಳು, ಜನ, ಹಣ, ಸಮಯ ಎಲ್ಲವೂ ನಿಧಾನವಾಗಿ ನಿನ್ನ ಕಡೆ ಚಲಿಸತೊಡಗುತ್ತವೆ. ನೀನು ನಿನ್ನ ಭವಿಷ್ಯವನ್ನು ಬದಲಿಸುವ ಶಕ್ತಿಯುಳ್ಳವನು. ಅಭಿವ್ಯಕ್ತಿಯ ದ್ವಾರ ತೆರೆದ ಕ್ಷಣ ನಿನ್ನ ಜೀವನ ರೂಪಾಂತರ ಹೊಂದುತ್ತದೆ. ಬಯಸುವುದನ್ನು ನಿಲ್ಲಿಸಬೇಡಿ, ನಂಬುವುದನ್ನು ನಿಲ್ಲಿಸಬೇಡಿ. ಮಿತ್ರರೇ, ನಿಮಗೆ ಈ ವಿಡಿಯೋ ಹೇಗೆನಿಸಿತು? ವಿಡಿಯೋ ಇಷ್ಟವಾದರೆ ಖಂಡಿತವಾಗಿಯೂ ಲೈಕ್ ಕೊಟ್ಟು ಸಹಕರಿಸಿ. ಇದೇ ರೀತಿಯ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯದಿರಿ. ಹಾಗೆ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೆ ಧನ್ಯವಾದಗಳು ತಮಗೆಲ್ಲರಿಗೂ.